ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಬಂದಿದ್ದಾವೆ. ಜೊತೆಗೆ ನಿನ್ನೆ ಕೆಲವು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ವು, ಅವುಗಳ ರಿಯಾಕ್ಷನ್ ಕೂಡ ಮಾರ್ಕೆಟ್ ಇಂದ ಬಂದಿದೆ. ಸೊ ಅದನ್ನು ಕೂಡ ನೋಡೋಣ. ಜೊತೆಗೆ ಇವತ್ತು ಸಾಕಷ್ಟು ಕಂಪನಿಗಳು ಡ್ಯೂರಿಂಗ್ the market result ಅನ್ನು ಅನೌನ್ಸ್ ಮಾಡಿದಾವೆ. ಸೊ ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ನಾನೂರ ನಲವತ್ತು ಪಾಯಿಂಟ್ಸ್ ಅಥವಾ zero point six one percent positive performance ಕಂಡು ಬಂದಿದೆ. ಓಪನಿಂಗ್ ಕೂಡ ಅಪ್ಪಲ್ಲೇ ಆಯಿತು. ಅದರ ನಂತರ ಕಂಟಿನ್ಯೂಸ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಇವತ್ತು ಮತ್ತೆ ಎಪ್ಪತ್ಮೂರು ಸಾವಿರ ಕೂಡ ಟಚ್ ಮಾಡಿತ್ತು ಮಾರ್ಕೆಟ್. ಸೊ ನೋಡಬಹುದು ಇವತ್ತಿನ ಹೈಯನ್ನ ಎಪ್ಪತ್ಮೂರು ಸಾವಿರದ ಎಂಬತ್ತೊಂಬತ್ತು. ಸೊ ಅದರ ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಕೊನೆಯಲ್ಲಿ ನಾನೂರ ನಲವತ್ತು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು ನೂರ ಐವತ್ತಾರು ಪಾಯಿಂಟ್ಸ್ ಅಥವಾ zero point seven two percent positive performance ಕಂಡು ಬಂದಿದೆ. ಸೊ ಇದು ಕೂಡ ಇವತ್ತು ಇಪ್ಪತ್ತೆರಡು ಸಾವಿರ ಕ್ರಾಸ್ ಮಾಡಿ ಇಪ್ಪತ್ತೆರಡು ಸಾವಿರದ ನೂರ ಇಪ್ಪತ್ತಾರುವರೆಗೂ ಕೂಡ ಹೋಗಿತ್ತು. ಸೊ ಅದರ ನಂತರ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ ಇಲ್ಲೂ. ಸೊ ನೋಡಬಹುದು ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ನಿನ್ನೆ ಬಜೆಟ್ ನಂತರ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ಅಂತ ಹೇಳ್ಬೋದು. ನಿನ್ನೆ ಫ್ಲಾಟ್ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿತ್ತು. ಸೊ ಅಂತ ಪಾಸಿಟಿವ್ ಇಲ್ಲ, ಅಂತ ದೊಡ್ಡ ನೆಗೆಟಿವ್ ಇರಲಿಲ್ಲ. ಇವತ್ತು ಒಳ್ಳೆ ರಿಯಾಕ್ಷನ್ ನೋಡ್ಲಿಕ್ಕೆ ನಮಗೆ ಸಿಕ್ಕಿದೆ. ನೆಕ್ಸ್ಟ್ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು zero point four seven percent down fall ಕಂಡು ಬಂದಿದೆ. ಹಾಗೆ ಆಟೋದಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಫೈನಾನ್ಷಿಯಲ್ ಸೆಕ್ಟರ್ ಕೂಡ ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದೆ. ನಂತರ ಎಫ್ ಎಂ ಸಿ ಜಿ ನಲ್ಲೂ ಕೂಡ ಆಲ್ಮೋಸ್ಟ್ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. Zero point one eight percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. I T ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. More than two percent rally I T stock ಗಳಲ್ಲಿ ಕಂಡು ಬಂದಿದೆ. ಸೊ ಇದು ಎಕ್ಸ್ಪೆಕ್ಟೇಷನ್ ಇತ್ತು, but more than two percent rally ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಯಾಕಂದ್ರೆ ನಿನ್ನೆ ನಾಸ್ಡಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸೊ ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಅಂತ ನಿರೀಕ್ಷೆ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಕೂಡ. ಬಟ್ ನಿರೀಕ್ಷೆಗಿಂತ ಜಾಸ್ತಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ಅಂತ ಹೇಳ್ಬೋದು. ಹಾಗೆ ಮೀಡಿಯಾದಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ಗಳು ಭರ್ಜರಿ ಪರ್ಫಾರ್ಮೆನ್ಸ್ ಮುಂದುವರಿತಾ ಇದೆ, two point two percent. Private ಬ್ಯಾಂಕ್ಗಳು ಇವತ್ತು zero point seven two percent down ಆಗಿದ್ದಾವೆ. ರಿಯಾಲ್ಟಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ನೋಡಬಹುದು, ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ಮೂರುವರೆ ಪರ್ಸೆಂಟ್ ಗಿಂತ ಜಾಸ್ತಿ. ಇದು ಮೂರನೇ ಅತಿ ದೊಡ್ಡ ವೈಟೇಜ್ ಇರುವಂತಹ sector Nifty oil and gas. So ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಈಗ. ಯಾಕಂದ್ರೆ ಮೊದಲು ಫೈನಾನ್ಷಿಯಲ್ ಸರ್ವಿಸಸ್ ಇದೆ ಹೈಯೆಸ್ಟ್ ವೈಟೇಜ್, ಎರಡನೇದು I T sector ಇದೆ, ಮೂರನೇದು ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಇದೆ. ಸೊ ಹಾಗಾಗಿ ಇಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಓವರ್ ಆಲ್ ಮಾರ್ಕೆಟ್ ಅನ್ನು ಕೂಡ ಇವತ್ತು ಮೇಲೆತ್ತಿದೆ ಅಂತ ಹೇಳ್ಬೋದು. ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ TEXMACO RAIL ನಿನ್ನೆ ಕಂಪನಿ ತನ್ನ ಕ್ಯೂ ತ್ರೀ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಚೆನ್ನಾಗಿತ್ತು, ಬಟ್ ರಿಯಾಕ್ಷನ್ ಏನು ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಆಗಿಲ್ಲ. ಓಪನಿಂಗ್ ತುಂಬಾ ಚೆನ್ನಾಗಿತ್ತು, ನೋಡಬಹುದು. ಮಧ್ಯಾಹ್ನದವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಪಾಸಿಟಿವ್ ಆಗಿ. ಅದ್ರ ನಂತರ ಸ್ವಲ್ಪ ಡೌನ್ ಫಾಲ್ ಬಂತು, ಮತ್ತೆ ರಿಕವರಿ ಬಂತು, ಮತ್ತೆ ಡೌನ್ ಫಾಲ್. ಬಟ್ ನಂಬರ್ಸ್ ಚೆನ್ನಾಗಿದೆ, ಆರಾಮಾಗಿ ಹೋಲ್ಡ್ ಮಾಡಬಹುದು ಆ ರೀತಿಯ ನಂಬರ್ಸ್. ಎಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಜುಪಿಟರ್ ವ್ಯಾಗನ್ಸ್, ಇದರ ನಂಬರ್ಸ್ ಕೂಡ ರಿಲೀಸ್ ಆಗಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಎರಡು ನಂಬರ್ಸ್ ಅನ್ನ ಕವರ್ ಮಾಡಿದೆ, ಚೆನ್ನಾಗಿದೆ ಅಂತ ಹೇಳಿದ್ದೆ. ಸೊ ಇಲ್ಲಿ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ಇನ್ನು ಹೈಯಲ್ಲೇ ಓಪನ್ ಆಯ್ತು, ಅದರ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ತು ಅಂತ ಹೇಳ್ಬೋದು. ಸ್ಟಿಲ್ ಟೂ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಜುಪಿಟರ್ ವ್ಯಾಗನ್ಸ್.
ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಪ್ರೈಕಾಲ್ ಒಂದು ಆಟೋಮೋಟಿವ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಏಳುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಐದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸಣ್ಣ ಕಂಪನಿ, ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಒನ್ ಇಯರ್ ಅಲ್ಲಿ ನೋಡಬಹುದು ಹಂಡ್ರೆಡ್ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಇದೆ. ಜೊತೆಗೆ ಐದು ವರ್ಷದಲ್ಲಿ ನೋಡಬಹುದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ. ಜೊತೆಗೆ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಿದ್ರು, ಏನಂತಂದ್ರೆ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಗಳಲ್ಲಿ ಭರ್ಜರಿ ರ್ಯಾಲಿ ಬಂದಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ, ತುಂಬಾ ಜನ ಎಕ್ಸ್ಪರ್ಟ್ಸ್ ಅಲ್ಲಿ ಕರೆಕ್ಷನ್ ಬರ್ಬೋದು ಅಂತ ಹೇಳ್ತಿದ್ದಾರೆ, ಏನ್ ಮಾಡೋದು, ಪ್ರಾಫಿಟ್ ಬುಕ್ ಮಾಡೋದು ಬೆಟರ್ ಅಂತ. ಅದನ್ನ ನಾನು ಅಗೇನ್ ಯಾವಾಗ್ಲೂ ಹೇಳೋ ಹಾಗೆ ಹೇಳ್ತೀನಿ. ಸೊ ನಿಮ್ಗೆ ಪ್ರಾಫಿಟ್ ಬುಕ್ ಮಾಡ್ಬೇಕು ಅನ್ಸಿದ್ರೆ ಮಾಡ್ಬೋದು, ಆದ್ರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಡಿಸಿಷನ್ ತಗೊಳ್ಬಾರ್ದು. ಇದನ್ನ ನಾನು ಯಾವಾಗ್ಲೂ ಹೇಳೋದು. ನೀವು ಎಕ್ಸ್ಪರ್ಟ್ಸ್ ಹೇಳ್ತಾ ಇರ್ತಾರೆ, ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೂಡ ಹೇಳ್ತಾನೆ ಇದ್ದಾರೆ, ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಭರ್ಜರಿ ರ್ಯಾಲಿ ಹೋಗಿದಾವೆ, ಇವಾಗ ಕರೆಕ್ಷನ್ ಬರುತ್ತೆ, ಇವಾಗ ಕರೆಕ್ಷನ್ ಬರುತ್ತೆ ಅಂತ ಎರಡ್ ಸಾವಿರದ ಇಪ್ಪತ್ತೆರಡರಿಂದನೂ ಕೂಡ ನಾವು ಕೇಳ್ತಾನೆ ಇದೀವಿ. ಒಂದ್ಸಲ ಬೇಕಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ನ್ಯೂಸ್ ಗಳನ್ನ ಗೂಗಲ್ ಮಾಡಿ ನೋಡಿ. ಸೊ ಆಗ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ರು, ಈಗಲೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಹಾಗಂತ ಇವುಗಳಲ್ಲಿ ಕರೆಕ್ಷನ್ ಬರೋದೇ ಇಲ್ಲ ಅಂತಲ್ಲ, ಬರುತ್ತೆ, ಬಟ್ ಯಾವಾಗ ಬರುತ್ತೆ ಅಂತ ಯಾರು ಹೇಳಿಕ್ಕಾಗೋದಿಲ್ಲ. ಸೊ ಅದಕ್ಕೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಗೆ ಏನ್ ಅನ್ಸುತ್ತೋ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಇದು ಸಾಕು, ಇದಕ್ಕಿಂತ ರ್ಯಾಲಿ ಹೋಗಲ್ಲ ಅನ್ಸಿದ್ರೆ ಎಕ್ಸಿಟ್ ಆಗ್ಬೋದು. ನೀವು ಯಾವುದೇ ಕಂಪನಿನ ತಗೊಳ್ಳಿ, ಇದಾದ್ರೂ ಅಷ್ಟೇ ಬೇರೆದಾದ್ರೂ ಅಷ್ಟೇ, ನಾನು ಎಲ್ಲ ಕಂಪನಿಗಳನ್ನು ಸೇರಿಸಿ ಹೇಳ್ತಾ ಇದ್ದೀನಿ. ಜೊತೆಗೆ ಮಾರ್ಕೆಟ್ ಅಲ್ಲಿ ಇದ್ಮೇಲೆ ಕರೆಕ್ಷನ್ ಗ್ಯಾರಂಟಿ, ಅದು ಇವತ್ತು ಬರ್ಬೋದು, ನಾಳೆ ಬರ್ಬೋದು, ಒಂದ್ ತಿಂಗಳು ಬಿಟ್ಟು ಬರ್ಬೋದು, ಆರು ತಿಂಗಳು ಬಿಟ್ಟು ಬರ್ಬೋದು, ಒಂದ್ ವರ್ಷ ಬಿಟ್ಟು ಬರ್ಬೋದು, ಯಾವತ್ತೋ ಒಂದಿನ ಬರುತ್ತೆ, ಅದ್ರಲ್ಲೇನು ಡೌಟ್ ಇಲ್ಲ. ಆದ್ರೆ ಯಾವಾಗ ಇಂಥ ದಿನನೇ ಬರುತ್ತೆ ಅಂತ ಯಾರಿಂದನಾದ್ರೂ ಹೇಳಕ್ ಸಾಧ್ಯನಾ? ಇಲ್ಲ. ಹಾಗಾಗಿ ನಾವು ಮಾಡ್ಬೇಕಾಗಿರೋದು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಂಡು ಮುಂದುವರಿಬೇಕು. ನಿಮ್ಗೆ ಪ್ರಾಫಿಟ್ ಬುಕ್ ಮಾಡ್ಬೇಕು ಅನ್ಸಿದ್ರೆ ಮಾಡ್ಬೋದು, ಜೊತೆಗೆ ಪಾರ್ಷಿಯಲ್ ಪ್ರಾಫಿಟ್ ಬುಕ್ ಮಾಡಬೇಕು ಅನ್ಸಿದ್ರೆ ಹಂಗೂ ಮಾಡ್ಬೋದು. ಸೊ ಅದ್ರಲ್ಲೇನ್ ತಪ್ಪಿಲ್ಲ. ಬಟ್ ನಾನು ನನ್ನ ಸ್ಟ್ಯಾಂಡ್ ಅನ್ನ ಯಾವಾಗ್ಲೂ ಹೇಳ್ತಾ ಇರ್ತೀನಿ, as a long term investor ನಾನಂತೂ ಸಣ್ಣ ಪುಟ್ಟ ಪ್ರಾಫಿಟ್ ಅನ್ನ ತಗೊಂಡು ಮಾರ್ಕೆಟ್ ಇಂದ ಎಕ್ಸಿಟ್ ಆಗೋದಿಲ್ಲ. ಇನ್ ಕೇಸ್ ನನ್ಗೆ ಅವಶ್ಯಕತೆ ಇದೆಯಾ, ಹಣದ ಅವಶ್ಯಕತೆ ಇದೆಯಾ, ನನಗೇನೋ ಬೇರೆ ಬಿಸ್ನೆಸ್ ಇನ್ವೆಸ್ಟ್ ಮಾಡಕ್ಕಿರ್ಬೋದು ಅಥವಾ ಬೇರೆ ಏನೋ ಕಾರಣಕ್ಕೆ ನನ್ಗೆ ಹಣದ ಅವಶ್ಯಕತೆ ಇದೆಯಾ, ಸೊ ಆಗ ಖಂಡಿತ ನಾನು ಪ್ರಾಫಿಟ್ ಬುಕ್ ಮಾಡ್ತೀನಿ, ಯಾಕಂದ್ರೆ ನನ್ನ ಅವಶ್ಯಕತೆಯನ್ನ ತೀರಿಸಲಿಕ್ಕೆ. ಸೊ ಇಲ್ಲ ನನ್ಗೆ ಅವಶ್ಯಕತೆ ಇಲ್ಲ ಅಂತಂದ್ರೆ ಒಳ್ಳೆ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ ಅಂತಂದ್ರೆ ನಾನು ಬಿಡ್ತೀನಿ ಅಷ್ಟೇ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೋ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ, ಅದರಲ್ಲಿ ತಪ್ಪೇನಿಲ್ಲ. ಬಟ್ ಇನ್ನೊಬ್ಬರ ಮಾತಿನ ಮೇಲೆ ಡಿಪೆಂಡ್ ಆಗಿ ಡಿಸಿಷನ್ ತಗೊಳ್ಬೇಡಿ, ಅದು ನನ್ನ ಮೇಲಾದ್ರೂ ಸರಿ. ಸೊ ನೀವು ಸ್ಟಡಿ ಮಾಡಿದೀರಾ ಈ ಸ್ಟಾಕ್ ನಾನೂರ ಹದಿನೆಂಟಕ್ಕಿಂತ, ಫಾರ್ ಎಕ್ಸಾಂಪಲ್ ನಾನು ಉದಾಹರಣೆಗೆ ಇದೇ ಸ್ಟಾಕ್ ಅನ್ನ ತಗೊಳ್ತೀನಿ, ನಾನೂರ ಹದಿನೆಂಟಕ್ಕಿಂತ ಮೇಲೆ ಹೋಗಲ್ಲ ನಿಮ್ಗೆ ಅನ್ಸುತ್ತಾ, just go and book your profit. ಇಲ್ಲ ಈ ಸ್ಟಾಕ್ ಅಲ್ಲಿ ಇನ್ನೂ ದಮ್ ಇದೆ, ನಾನೂರಿಂದ ಐನೂರು ಆಗ್ಬೋದು, ಆರ್ನೂರು ಆಗ್ಬೋದು ಅನ್ಸುತ್ತಾ, ಹೋಲ್ಡ್ ಮಾಡಿ. ಹೊರಗಿನ ನಾಯ್ಸ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸೊ ಇನ್ ಕೇಸ್ ಒಳ್ಳೆ ಸ್ಟಾಕ್ಗಳು ಬಿದ್ರೆ ಅದು ಅಪಾರ್ಚುನಿಟಿ, ನಮ್ಮ ಲಾಭವನ್ನ ಇನ್ನೂ ಹೆಚ್ಚು ಮಾಡ್ಕೊಳ್ಳಿಕ್ಕೆ. ಅದನ್ನ ನಾನು ಸಾಕಷ್ಟು ಸಲ ಪ್ರಾಕ್ಟಿಕಲ್ ಆಗಿ ಎಕ್ಸಾಂಪಲ್ ಕೊಟ್ಟು ಹೇಳಿದ್ದೀನಿ. ತುಂಬಾ ದಿನದಿಂದ ನಮ್ಮ ಚಾನಲ್ ಅನ್ನ ಫಾಲೋ ಮಾಡ್ತಿರೋರಿಗೆ ಖಂಡಿತ ಇದ್ರ ಬಗ್ಗೆ ಗೊತ್ತಿರುತ್ತೆ. ಸ್ಟಾಕ್ ಬಿದ್ದಾಗ್ಲೇ ನಮ್ಗೆ ಲಾಭ ಜಾಸ್ತಿ ಆಗೋದು ಅಂದ್ರೆ ಬಿದ್ದಾಗ ಬೈ ಮಾಡಿದ್ರೆ, ಬೀಳ್ತು ಅಂತ ಸುಮ್ನೆ ಕೂತಿದ್ರೆ ಆಗೋದಿಲ್ಲ. ಬಿದ್ದಾಗ ಬೈ ಮಾಡಿ ವೆಯ್ಟ್ ಮಾಡಿದ್ರೆ ರಿಕವರಿ ಆದ್ಮೇಲೆ ನಮ್ಮ ಲಾಭ ಆಟೋಮೆಟಿಕ್ ಆಗಿ ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು ಪರ್ಸೆಂಟ್ ಜಾಸ್ತಿ ಆಗಿರುತ್ತೆ. ಸೊ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಗಳು ಬೀಳೋದು ಆಸ್ ಎ ಅಪಾರ್ಚುನಿಟಿಯನ್ನಾಗಿ ನಾವು ನೋಡಬೇಕು ಒಳ್ಳೆ ಸ್ಟಾಕ್ ಗಳಲ್ಲಿ. ಸೊ ಬ್ಯಾಡ್ ಸ್ಟಾಕ್ ಗಳು ಬಿದ್ದವು ಎದ್ದೇಳೋದಿಲ್ಲ ಬಿಡಿ, ಅದು ಬೇರೆ ವಿಚಾರ. ಸೊ ಒಳ್ಳೆ ಸ್ಟಾಕ್ ಗಳು ಬಿದ್ರೆ ಎದ್ದೇಳ್ತವೆ, ಆದ್ರೆ ಅದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಆ ಸಮಯದವರೆಗೂ ನಾವು ಕಾಯ್ಬೇಕಾಗುತ್ತೆ ಅಷ್ಟೇ. ಸೊ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೇಕು. Next S J S enterprises, ಇದರ ರಿಸಲ್ಟ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಇವತ್ತು ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ, ಆಲ್ಮೋಸ್ಟ್ ತ್ರೀ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದು ಕೂಡ ಒಳ್ಳೆ ಸ್ಟಾಕ್, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದೆ. ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಒನ್ ಇಯರ್ ಅಲ್ಲಿ ತರ್ಟಿ ಏಟ್ ಪರ್ಸೆಂಟ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಒನ್ ತರ್ಟಿ ಫೋರ್ ಸೊ ಇಲ್ಲಿ ಫೈವ್ ಇಯರ್ಸ್ ಪ್ರಾಪರ್ ನಮಗೆ ಗೊತ್ತಾಗ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಚಾರ್ಟ್ ಇದೆ. ಮೇ ಬಿ ಕಾರ್ಪೊರೇಟ್ ಆಕ್ಷನ್ ಆಗಿದೆ ಅಂದ್ಕೊಳ್ತೀನಿ ಸ್ಟಾಕ್ ಅಲ್ಲಿ. ಒಂದ್ಸಲ ಚೆಕ್ ಮಾಡಬಹುದು. ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. Next H F C L, ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಕಂಪನಿ ಪೂರ್ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಅಂತ. ಸೊ ಆ ಪೂರ್ ನಂಬರ್ಸ್ಗೆ ರಿಯಾಕ್ಷನ್ ಕೂಡ ಪೂರ್ ಆಗಿದೆ ನೋಡಬಹುದು. ಆರೂವರೆ ಪರ್ಸೆಂಟ್ ಡೌನ್ ಫಾಲ್ ಇವತ್ತು ಎಚ್ ಎಫ್ ಸಿ ಎಲ್ ಅಲ್ಲಿ ಕಂಡು ಬಂದಿದೆ. ತುಂಬಾ ರ್ಯಾಲಿ ಹೋಗಿತ್ತು ಕೂಡ ಲಾಸ್ಟ್ ಒಂದೆರಡು ತಿಂಗಳಲ್ಲಿ ಅಥವಾ ಮೂರು ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಕೊಟ್ಟಿತ್ತು. ಈಗ ನಂಬರ್ಸ್ ನ ಕಾರಣಕ್ಕೆ ಸ್ವಲ್ಪ ಡೌನ್ ಫಾಲ್ ಕೂಡ ಆಗಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಇಂಡಿಯನ್ ಹೋಟೆಲ್ಸ್, ಇದರ ರಿಸಲ್ಟ್ ಕೂಡ ನಿನ್ನೆ ಬಂದಿತ್ತು. ರಿಸಲ್ಟ್ ಚೆನ್ನಾಗಿತ್ತು. ಸೊ ಮಾರ್ಕೆಟ್ ಕೂಡ ಒಳ್ಳೆ ರಿಯಾಕ್ಷನ್ ಅನ್ನೇ ಕೊಟ್ಟಿತ್ತು. ಟಾಟಾ ಗ್ರೂಪ್ ನ ಕಂಪನಿ, ಜೊತೆಗೆ ಲಕ್ಷದ್ವೀಪ್ಗೆ ಸಂಬಂಧಪಟ್ಟಂತೆ ಕೂಡ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ ದೇವಯಾನಿ ಇಂಟರ್ನ್ಯಾಷನಲ್, ಇವತ್ತು ನೋಡಬಹುದು ಆಲ್ಮೋಸ್ಟ್ ಮೂರ್ ಪರ್ಸೆಂಟ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ಬಿಸ್ನೆಸ್. ಇವತ್ತು ಡ್ಯೂರಿಂಗ್ the market ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ ನೋಡಬಹುದು. Operators net profit falls eighty seven percent. ಕಂಪನಿಯ ನೆಟ್ ಪ್ರಾಫಿಟ್ ಎಂಬತ್ತೇಳು ಪರ್ಸೆಂಟ್ ಡೌನ್ ಆಗಿದೆ, ನೈನ್ ಪಾಯಿಂಟ್ ಸಿಕ್ಸ್ ಕ್ರೋರ್ಗೆ ಬಂದಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಈ ರೀತಿ ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. ಇನ್ವೆಸ್ಟ್ ಮಾಡಿರೋರು ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಇಂಟ್ರೆಸ್ಟಿಂಗ್ ಕಂಪನಿ. ಈ ಕಂಪನಿ ಈ ಕ್ವಾರ್ಟರ್ ಅಲ್ಲಿ ರಿಸಲ್ಟ್ ಡೌನ್ ಆಯ್ತು ಅಂದ ತಕ್ಷಣ ನಾವೇನು ಭಯ ಪಡುವಂತದ್ದಲ್ಲ. ಕಂಪನಿಯ ನಂಬರ್ಸ್ ಅನ್ನ ಸ್ಟಡಿ ಮಾಡಿ, ಯಾವ ಕಾರಣಕ್ಕೆ ನೆಟ್ ಪ್ರಾಫಿಟ್ ಇಷ್ಟೊಂದು ಪರ್ಸೆಂಟ್ ಡೌನ್ ಆಗಿದೆ ಅಂತ. ಯಾಕೆಂದ್ರೆ ಕೆಲವೊಂದ್ಸಲ ಸಮ್ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ಸೊ ಅಡ್ಜಸ್ಟ್ಮೆಂಟ್ಸ್ ನ ಕಾರಣಕ್ಕೆ ಇಲ್ಲ ಬಿಗ್ ಡೌನ್ ಫಾಲ್ ಅಥವಾ ಬಿಗ್ ಅಪ್ ಆಗಿರುತ್ತೆ. ಸೊ ಅದನ್ನು ಕೂಡ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಸೊ ಡೀಟೇಲ್ ನಂಬರ್ ಅನ್ನು ನೋಡಿ, ಏನಾದರೂ ಅಡ್ಜಸ್ಟ್ಮೆಂಟ್ ಗೆ ಈ ರೀತಿ ಡೌನ್ ಆಗಿದೆಯಾ ಅಥವಾ ಆಕ್ಚುಯಲ್ ನಂಬರ್ಸ್ ಡೌನ್ ಇದೆಯಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಇನ್ ಕೇಸ್ ಡೌನ್ ಇದ್ರೂ ಕೂಡ ಈ ಒಂದು ಕ್ವಾರ್ಟರ್ ರಿಸಲ್ಟ್ ಅನ್ನು ನೋಡಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳಕ್ಕಾಗೋದಿಲ್ಲ, ವೆಯ್ಟ್ ಮಾಡಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಸೆಂಚುರಿ ಟೆಕ್ಸ್ಟೈಲ್ಸ್, ಇವತ್ತು ನೋಡಬಹುದು ಸ್ಟಾಕ್ ಅಲ್ಲಿ ಅರೌಂಡ್ ಟೂ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ರಿಸಲ್ಟ್. ಡ್ಯೂರಿಂಗ್ the market ಕಂಪನಿಯ ರಿಸಲ್ಟ್ ಬಂದಿದೆ, ರಿಸಲ್ಟ್ ಚೆನ್ನಾಗಿದೆ. ಸೊ ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ ನೋಡಬಹುದು. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಹದಿನೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಟೊರೆಂಟ್ ಫಾರ್ಮಾ. ಟೊರೆಂಟ್ ಫಾರ್ಮಾದ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market result ಬಂದಿದೆ. ಬಟ್ ಸ್ಟಾಕ್ ಅಲ್ಲಿ ಅಂತ ರಿಯಾಕ್ಷನ್ ಕಂಡು ಬಂದಿಲ್ಲ, ಫ್ಲಾಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ರಿಸಲ್ಟ್ ಚೆನ್ನಾಗಿದೆ, ಸೊ ಅಂತ ಡಿಫರೆನ್ಸ್ ಏನಾಗಿಲ್ಲ ನಂಬರ್ಸ್ ಅಲ್ಲಿ, ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಜುಬಿಲೆಂಟ್ ಫಾರ್ಮೋವಾ, ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಕಂಪನಿಯಲ್ಲಿ ಕಂಡು ಬಂದಿದೆ ಇವತ್ತು. ಈ ಕಂಪನಿಯ ರಿಸಲ್ಟ್ ಕೂಡ ಚೆನ್ನಾಗಿದೆ. ಸೊ ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ರೆವಿನ್ಯೂ ಅಲ್ಲಿ ಆಗ್ಬೋದು, ನೆಟ್ ಪ್ರಾಫಿಟ್ ಅಲ್ಲಿ ಆಗ್ಬೋದು, ಎಬಿಟಾ, ಮಾರ್ಜಿನ್ಸ್ ಎಲ್ಲ ಕಡೆ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಆಲ್ಕೈಲ್ ಅಮೈನ್ಸ್, ಇವತ್ತು ನೋಡಬಹುದು ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಆಗಿದೆ ಸ್ಟಾಕ್. ಸೊ ಅಗೇನ್ ಇದರ ನಂಬರ್ಸ್ ಕೂಡ ಇವತ್ತು ರಿಲೀಸ್ ಆಗಿದೆ. ಪೂರ್ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಕಂಪನಿ. ಅಂತ ಗ್ರೇಟ್ ನಂಬರ್ಸ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಪೂರ್ ನಂಬರ್ಸ್ ಅಂತ ಹೇಳ್ಬೋದು, ಡೌನ್ ಫಾಲ್ ಇದೆ ನಂಬರ್ಸ್ ಅಲ್ಲಿ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಡೌನ್ ಇದೆ. ಆಲ್ಮೋಸ್ಟ್ ಎಲ್ಲ ಕೆಮಿಕಲ್ ಕಂಪನಿಗಳ ಕತೆ ಕೂಡ ಸೇಮ್ ಇದೆ. ಓವರ್ ಆಲ್ ಇಂಡಸ್ಟ್ರಿನೇ ಡೌನ್ ಇದೆ. ಕೆಲವೇ ಕೆಲವು ಕಂಪನಿಗಳು ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಮ್ಯಾಕ್ಸಿಮಮ್ ಕಂಪನೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಿದ್ದಾವೆ because of slow down ಇಂಡಸ್ಟ್ರಿಯಲ್ಲಿ. ನೆಕ್ಸ್ಟ್ ಧನಲಕ್ಷ್ಮಿ ಬ್ಯಾಂಕ್, ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಸ್ಟಾಕ್ ಬಗ್ಗೆ, ಹಾಗಾಗಿ ಕವರ್ ಮಾಡ್ತಾ ಇದ್ದೀನಿ. ಐದು ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ ನೋಡಬಹುದು. ಪಾಸಿಟಿವ್ ಇತ್ತು, ರಿಸಲ್ಟ್ ಅನೌನ್ಸ್ ಆಯ್ತು. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಇಮಿಡಿಯೇಟ್ಲಿ ಫೈವ್ ಪರ್ಸೆಂಟ್ ಡೌನ್ ಆಗಿದೆ. ಇವತ್ತಿನ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅಂದ್ರೆ ಕೊನೆ ಮೂಮೆಂಟ್ ನ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಆರೂವರೆ ಪರ್ಸೆಂಟ್ ಇದೆ. ಈ ರೀತಿ ಡೌನ್ ಫಾಲ್ ಗೆ ಕಾರಣ ಕಂಪನಿಯ ರಿಸಲ್ಟ್ಸ್. ಪೂರ್ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ. ರೆವೆನ್ಯೂ ವೈಸ್ ಆಗ್ಬೋದು, ನೆಟ್ ಪ್ರಾಫಿಟ್ ವೈಸ್ ಆಗ್ಬೋದು, ಹಾಗೆ ಎನ್ ಪಿ ಎ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಡೌನ್ ಇದೆ ಎನ್ ಪಿ ಎ ವೈಸ್, ಆದ್ರೆ ಪ್ರಾವಿಷನ್ಸ್ ಜಾಸ್ತಿ ಆಗಿದೆ ಕಂಪನಿಯಲ್ಲಿ. ಸೊ ಅವೆಲ್ಲ ಪಾಯಿಂಟ್ಸ್ ಇವತ್ತು ಸ್ಟಾಕ್ ಅಲ್ಲಿ ಐದು ಪರ್ಸೆಂಟ್ ಡೌನ್ ಫಾಲ್ ಗೆ ಕಾರಣ ಆಗಿದಾವೆ ಅಂತ ಹೇಳ್ಬೋದು. ಇನ್ವೆಸ್ಟ್ ಮಾಡಿರೋರು ಕಂಪನಿಯ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಎಂಜಿನಿಯರ್ಸ್ ಇಂಡಿಯಾ ಇವತ್ತು ಆರೂವರೆ ಪರ್ಸೆಂಟ್ ಹತ್ತತ್ರ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ರಿಸಲ್ಟ್ಸ್. ಸೊ ಕಂಪನಿಯ ರಿಸಲ್ಟ್ಸ್ ಚೆನ್ನಾಗಿದೆ, ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, ಹದಿನಾಲ್ಕೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ರಿಸಲ್ಟ್ ಚೆನ್ನಾಗಿದೆ, ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಸೆವೆನ್ ಪರ್ಸೆಂಟ್. ನೋಡಬಹುದು, ಯಾವುದೇ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ, ಆದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. Next J S W infra. ಈ ಕಂಪನಿಯ ರಿಸಲ್ಟ್ ಕೂಡ ಇವತ್ತು during the market result announce ಆಗಿದೆ. ಇಲ್ಲೂ ಕೂಡ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ ನೋಡಬಹುದು, ಕೊನೆ ಮೂಮೆಂಟ್ ಅಲ್ಲಿ ರಿಸಲ್ಟ್ ಬಂದಿದೆ. ಸೊ ರಿಸಲ್ಟ್ ಬಂದ ತಕ್ಷಣ ಯಾವ ರೀತಿ ಸ್ಪೈಕ್ ಕಂಡು ಬಂದಿದೆ ಅಂತ. ಯಾಕಂದ್ರೆ ರಿಸಲ್ಟ್ ಚೆನ್ನಾಗಿದೆ, ಸೊ ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿ ಕೂಡ ಸ್ಟಡಿ ಮಾಡಬಹುದು. ಇನ್ನು ಉಳಿದಂತೆ ಕೆಲವು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಎನ್ ಬಿ ಸಿ ಸಿ, ಇದು ಒಂದು ಸರ್ಕಾರಿ ಕಂಪನಿ. ನಿನ್ನೆ ಬಜೆಟ್ ನ ಕಾರಣಕ್ಕೆ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿ ವಿತ್ ಇನ್ ಟೂ ಡೇಸ್ ಅಲ್ಲಿ ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಅನ್ಸುತ್ತೆ, ನೋಡಬಹುದು. So almost forty percent returns ಅನ್ನು ಕೊಟ್ಟಿದೆ. ಸೊ ಬಜೆಟ್ ಅಲ್ಲಿ ಬಂದಂತ ಕೆಲವು ಪಾಯಿಂಟ್ಸ್ ಈ ಕಂಪನಿಗೆ ಪಾಸಿಟಿವ್ಸ್ ಆಗಿದೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಏರ್ ಇಂಡಿಯಾನಲ್ಲೂ ಕೂಡ ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಎಸ್ ಜೆ ವಿ ಎನ್ ನಿನ್ನೆ ಡೌನ್ ಆಗಿತ್ತು ನ್ಯೂಸ್ ಬಂದ ಮೇಲೆ, ಅಂದ್ರೆ ಬಜೆಟ್ ಆದ್ಮೇಲೆ. ಸ್ಟಾಕ್ ಅಲ್ಲಿ ಇವತ್ತು ನೋಡಬಹುದು ಹನ್ನೆರಡು ಪರ್ಸೆಂಟ್ ರ್ಯಾಲಿ. ಸೊ ಇದೇ ಆಗೋದು, ಒಳ್ಳೆ ಸ್ಟಾಕ್ ಗಳನ್ನ ನಾವು ಹೋಲ್ಡ್ ಮಾಡ್ಬೇಕಷ್ಟೇ. ಶಾರ್ಟ್ ಟರ್ಮ್ ಅಥವಾ ದಿನದ ರಿಯಾಕ್ಷನ್ ನೋಡಿ ಸೆಲ್ ಮಾಡಿದ್ರೆ ನಾವು ಯಾವ ಸ್ಟಾಕ್ ಅನ್ನು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳಿಕ್ ಆಗೋದೇ ಇಲ್ಲ. ಎಲ್ಲಾನು ಕೂಡ ಸೆಲ್ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ಸೆಲ್ ಮಾಡೋದು, ಬೈ ಮಾಡೋದು ಮಾಡ್ತಾ ಇದ್ರೆ ಬ್ರೋಕರ್ಸ್ ಉದ್ಧಾರ ಆಗ್ತಾರೆ, ನಾವು ಆಗೋದಿಲ್ಲ. ಹಾಗಾಗಿ ಸಣ್ಣ ಪುಟ್ಟ ಡೌನ್ ಫಾಲ್ ಗಳಿಗೆ ಹೆದರದೆ ಹೋಲ್ಡ್ ಮಾಡಬೇಕು ಸ್ಟಾಕ್ ಗಳನ್ನ, ಅವಾಗಲೇ ನಮಗೆ ಲಾಭ ಜಾಸ್ತಿ ಆಗೋದು. So next stock N H P C. N H P C ನಲ್ಲೂ ಕೂಡ ನಿನ್ನೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕಂಡು ಬಂದಿಲ್ಲ, ಡೌನ್ ಆಯಿತು. ಇವತ್ತು ನೋಡಬಹುದು ಹತ್ತುವರೆ ಪರ್ಸೆಂಟ್ ರ್ಯಾಲಿ. ಇಲ್ಲೂ ಕೂಡ same story S J V ಅಂತಾನೆ. ಸೊ ಸ್ಟಾಕ್ ಗಳನ್ನ ಇನ್ವೆಸ್ಟ್ ಮಾಡಿದ್ಮೇಲೆ ಒಂದ್ ದಿನದ ಡೌನ್ ಫಾಲ್ ಗೆ ಹೆದರ್ಕೊಂಡು ಎಕ್ಸಿಟ್ ಆದ್ರೆ ಖಂಡಿತ ಯಾವ ಸ್ಟಾಕ್ ಅನ್ನು ಕೂಡ ನಾವು ಇಟ್ಕೊಳಕ್ ಆಗೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಸ್ಟಾಕ್ ಗಳನ್ನು ಕೂಡ ಸೆಲ್ ಮಾಡ್ತಾನೆ ಇರಬೇಕು ಪ್ರತಿದಿನ. ಯಾಕಂದ್ರೆ ಒಂದಲ್ಲ ಒಂದು ಅಪ್ ಆಗ್ತಿರುತ್ತೆ, ಒಂದಲ್ಲ ಒಂದು ಡೌನ್ ಆಗ್ತಿರುತ್ತೆ. ಸೊ ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಬೆನಿಫಿಟ್ ಅದೇ, ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿ ಬಿಟ್ಟಾಗ ಈ ರೀತಿ ರ್ಯಾಲಿ ಬಂದಾಗ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗ್ಬಿಡುತ್ತೆ. ನಿಮಗೆ ವರ್ಷ ಪೂರ್ತಿ ಸ್ಟಾಕ್ ಅಲ್ಲಿ ರ್ಯಾಲಿ ಬರೋದಿಲ್ಲ, ಒಂದು ಹತ್ತು ದಿನನೋ ಹದಿನೈದು ದಿನನೋ ಬರ್ಬೋದು ರ್ಯಾಲಿ ಅಷ್ಟೇ ವರ್ಷದಲ್ಲಿ. ಆ ಹತ್ತು ಹದಿನೈದು ದಿನ ಅದೇನು ಇಮಿಡಿಯೇಟ್ಲಿ ಕಂಟಿನ್ಯೂಸ್ ಹದಿನೈದು ದಿನ ರ್ಯಾಲಿ ಬರೋದಿಲ್ಲ. ಹನ್ನೆರಡು ತಿಂಗಳಲ್ಲಿ ಅಲ್ಲೊಂದ್ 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 ದಿನ ಹಿಂಗೆ ಯಾವತ್ತೋ ಒಂದ್ ದಿನ, ಎರಡು ದಿನ, ಮೂರ್ ದಿನ ಹೀಗೆ ಬರ್ತಾ ಇರುತ್ತೆ ರ್ಯಾಲಿ. ಆಗ್ಲೇ ಜನರೇಟ್ ಆಗೋದು ರಿಟರ್ನ್ಸ್. ಅದು ಯಾವತ್ತು ಅಂತ ಯಾರಿಗೂ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹೋಲ್ಡ್ ಮಾಡ್ಬೇಕು ಅಷ್ಟೇ. ನೆಕ್ಸ್ಟ್ PayTm. PayTm ಅಲ್ಲಿ ಇನ್ವೆಸ್ಟ್ ಮಾಡಿದವರು ತುಂಬಾ ನೋವಿನಲ್ಲಿರುವಂತಹ ಸಮಯ ಇದು. ಯಾಕಂದ್ರೆ ಇವತ್ತು ಕೂಡ ನೋಡಬಹುದು ಇಪ್ಪತ್ತು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಸ್ಟಾಕ್. ಟೂ ಡೇಸ್ ಅಲ್ಲಿ ಫಾರ್ಟಿ ಪರ್ಸೆಂಟ್ ಸ್ಟಾಕ್ ಡೌನ್ ಆಗಿದೆ. ಇದಕ್ಕೆ ಕಾರಣ ಈಗಾಗಲೇ ನಿಮಗೆ ಗೊತ್ತಿದೆ, ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆರ್ ಬಿ ಐ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಹಾಕಿದೆ ಪೇಮೆಂಟ್ಸ್ ಬ್ಯಾಂಕ್ ಮೇಲೆ, ಪೇಟಿಎಂ ಪೇಮೆಂಟ್ ಬ್ಯಾಂಕ್ ಮೇಲೆ. By the end of February ತನ್ನ ಆಪರೇಷನ್ ಸ್ಟಾಪ್ ಮಾಡ್ಲಿಕ್ಕೆ ಹೇಳಿದೆ. ಇದು ಸ್ಟಾಪ್ ಆಗುತ್ತೋ ಅಥವಾ ಮತ್ತೇನಾದ್ರೂ ಆರ್ ಬಿ ಐ ಇನ್ವಾಲ್ವ್ ಆಗಿ ಅದನ್ನ ಬದಲಾಯಿಸುತ್ತೋ ಗೊತ್ತಿಲ್ಲ. But as of now stock ಅಂತೂ ಎರಡು ದಿನದಲ್ಲಿ ಫಾರ್ಟಿ ಪರ್ಸೆಂಟ್ ಡೌನ್ ಆಗಿದೆ. ನೆಕ್ಸ್ಟ್ ಇವತ್ತು ರೈಲ್ವೆ ಸ್ಟಾಕ್ ಗಳಲ್ಲಿ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಕಂಡು ಬಂತು. ಕೆಲವೊಂದ್ ಕಡೆ ಡೌನ್ ಫಾಲ್, ಕೆಲವೊಂದ್ ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಬಹುದು. ನಿನ್ನೆ ಬಜೆಟ್ ಆದ ನಂತರ ನಿನ್ನೆ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿತ್ತು ಎಲ್ಲಾ ಸ್ಟಾಕ್ಗಳಲ್ಲೂ ಕೂಡ. ಇವತ್ತು ಸ್ವಲ್ಪ mixed reaction. IRCON international positive performance ಕಂಡು ಬಂದಿದೆ. ಬಿ ಎಂ ಎಲ್ ಅಲ್ಲೂ ಕೂಡ ಪಾಸಿಟಿವ್ ಇದೆ. ಕಂಟೈನರ್ ಅಲ್ಲಿ ಸ್ವಲ್ಪ ಡೌನ್ ಇದೆ. I R C T C performance positive ಇದೆ. I R F C ನಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ಆರ್ ವಿ ಎನ್ ಎಲ್ ಕೂಡ more than one percent down ಆಗಿದೆ. ರೈಲ್ ಟೆಲ್ ಫ್ಲಾಟ್ ಇದೆ. ರೈಟ್ಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಟೆಕ್ಸ್ಮಾಕೋ ಪಾಸಿಟಿವ್ ಇದೆ. ತೀತಾಗರ್ ನಾಲ್ಕೂವರೆ ಪರ್ಸೆಂಟ್ ಡೌನ್ ಆಗಿದೆ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇವತ್ತು ರೈಲ್ವೆ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ಬಟ್ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ಅದು ದೊಡ್ಡ ಮಟ್ಟದ ರ್ಯಾಲಿ ಕೂಡ ಕಂಡು ಬಂದಿಲ್ಲ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.